ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲೈನ ನೋಡು ನಡಿ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲೈನ ನೋಡು ನಡಿ. ಚಿಂತಿ ಮಾಡಬೇಡ ಹುಚ್ಚ ಕೋಡಿ, ಮಲ್ಲಯ್ಯ ಇರ್ತಾನ ನಮ್ಮ ಜೋಡಿ. ಕರೆದಾಗ ಬರ್ತಾನ.
ರಾಯಬಾಗ್ ತಾಲೂಕದಿಂದ ಬುಜಾದವ್ರಿ. 7 ವರ್ಷದಿಂದ ಪಾದಯಾತ್ರೆ ಮಾಡತ್ತೀವ್ರಿ. ಇಲ್ಲಿ ಸಿರ್ಸೈಲ್ ಬಂದಿದ್ದೇವ್ರಿ ನಾವು ಅಂತ 7 ವರ್ಷದಿಂದ ಪಾದಯಾತ್ರೆ ಮಾಡತ್ತೀವ್ರಿ. ಎಲ್ಲ ಭಕ್ತರೆಲ್ಲ ಆನಂದ ಎಲ್ಲ ಫುಲ್ ಐತ್ರಿ. ಮುಂದೆ ಭೀ ಐತ್ರಿ, ಸಾಧಾರಣ ಐತ್ರಿ, ಹೋಗ್ತೋತ್ರಿ. ಅಂದ್ರ ಒಂದ್ ಲೆಕ್ಕಲೆ ಐತ್ರಿ, ಅಂದ್ರೂ ಸಿಗ್ತೈತಿ. ಗುಡ್ದಾಗ ಅಟ್ಟ ಒಂದ್ ಜರ ಪ್ರಾಬ್ಲಮ್ ಐತಿ.
ನಿಮ್ಗೆ ಅಲ್ಲಿ ಕುಡಿ ನೀರಿನ ವ್ಯವಸ್ಥೆ ರೀ ಮುಂದೆ?
ವ್ಯವಸ್ಥೆ ಐತ್ರಿ, ಅಲ್ಲಿ ಐತ್ರಿ.
ಐತ್ರಿ?
ಐತಿ, ಅದ್ರ ರೊಕ್ಕ ಕೊಟ್ಟು ತಗೋಬೇಕ್ರಿ, ಅಲ್ಲಿ ಐತಿ.
ಹಾಂ.
ಕ್ಯಾನ್ ಹೋಗ್ಬೇಕು ಹೋಗ್ಬೇಕಾಗ್ರಿ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ರಾಕೇಶ್ ವಸಂತ ಹೇಳ್ರಿ. ಇದು ಊರ್ ಬುಜಾಡ್ರಿ, ರಾಯಬಾಗ್ ತಾಲೂಕು ರೀ, ಬೆಳಗಾವಿ ಜಿಲ್ಲಾ ರೀ.
Okay, thank you. ಹಾಂ.
ಇವತ್ತಿನ ದಿವಸ ಮುಧೋಳ ಮತ್ತು ಯಾದವಾಡದ ಮಿತ್ರರೊಂದರು ಸೇರಿ ಶ್ರೀಶೈಲ ಪಾದಯಾತ್ರೆಗೆ ಹೋಗುತ್ತಿರುವ ಭಕ್ತಾದಿಗಳಿಗೆ ಸೇವೆಯನ್ನು ಸಲ್ಲಿಸುವ ದೃಷ್ಟಿಯಿಂದ ನೀರು, ಆಮೇಲೆ ಬಿಸ್ಕಿಟು ಎಲ್ಲ ಆದಿ ಸಾಮಗ್ರಿಗಳನ್ನು ಸೇವೆ ಸಲ್ಲಿಸುತ್ತಿರುವ ನಮ್ಮ ಈ ಗೆಳೆಯರ ಬಳಗ, ನಾವು 7 ವರ್ಷದಿಂದ ಸತತವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವುದು ನಮಗೆ ಹರ್ಷವಾಗ್ತಾ ಇದೆ. ಇನ್ನು ಮುಂದೆ ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಅವರು ಸೇವೆ ಮಾಡಿ ಕೊಡಲೆಂದು, ನಮಗೆ ಭಕ್ತಿ ಕೊಡಲಿ ಎಂದು ನಾವು ಅವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ. ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ.
मुखड़े पे रंग लगाए, बड़ा रंगीला सांवरिया, मुखड़े पे रंग लगाए।
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ.